ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಿಮ್ಮೆಲ್ಲರ ಮನೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಾಯಿತು ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಮನೆ ಸಂಭ್ರಮನಂತೂ ನಾನಂತೂ ನೋಡೋಕ್ಕಾಗಲ್ಲ, ಆದರೆ ನಮ್ಮನೇಲಿ ನಾನು ಹೇಗೆ ಆಚರಿಸಿದೆ ಅಂತ ಈ ವಿಡಿಯೋ ಮೂಲಕ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ವರ್ಷ ಏನಪ್ಪ ಅಂತಂದರೆ ವಿಶೇಷ, ಹಿಂದಿನ ದಿನ ಸ್ವತಂತ್ರ ದಿನಾಚರಣೆ ಬಂದಿತ್ತು. ಸೊ ರಜಾ ಇತ್ತು, ಹಾಗಾಗಿ ಸ್ವಲ್ಪ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಯಿತು. ರಜಾ ಇತ್ತಲ್ಲ, ಸೊ ಹಿಂದಿನ ದಿನಾನೇ ಹೋಗಿ ಎಲ್ಲ ತೊಗೊಂಡು ಬಂದು ಮತ್ತು ಹೆಲ್ಪ್ ಮಾಡೋಕ್ಕೆ ಈ ಸಲ ಜಾನು ಬೇಕಾಗೇ ಇತ್ತು. ಯಾಕಂತಂದರೆ ಒಬ್ಳಿಗಂತೂ ನನ್ನ ಕೈಲಿ ಸಾಧ್ಯನೇ ಇಲ್ಲ ಇಷ್ಟೊಂದೆಲ್ಲ ಅರೇಂಜ್ ಮಾಡೋದಕ್ಕೆ. ಸಿಂಪಲಾಗೇ ಮಾಡ್ಕೊಳ್ಳೋಣ, ಅಷ್ಟೇನೂ ಬೇಡ ಅಂಥೇಳಿ ಈ ಸಲ ಬ್ಯಾಕ್ ಡ್ರಾಪ್ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ ನಾನು. ಜಸ್ಟ್ ಬರೀ ಟೇಬಲ್ಗಳು ಸೆಟ್ ಮಾಡ್ತಿದ್ದೇನೆ. Because ನಮ್ಮ ಮನೇಲಿ ರೆಡಿಮೇಡ್ ನಾನು ಹೋದ ವರ್ಷನೇ ತೊಗೊಂಡು ಬಂದಿದ್ದೆ. ನೀವು ಯಾರಾದರೂ ನನ್ನ ಹೋದ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ನೋಡಿದರೆ, ಹೋದ ವರ್ಷ ನಂದು ಮೊದಲನೇ ವರ್ಷ ಅಲ್ವಾ, ಹೊಸ ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿ ಆಚರಿಸ್ಬೇಕು, ಗ್ರ್ಯಾಂಡಾಗಿ ಮಾಡಬೇಕು ಅಂತೆಲ್ಲ ತುಂಬ ಇತ್ತು. ಹಾಗಾಗಿ ಹೋಗಿ ತೊಗೊಂಡು ಬಂದಿದ್ದೆ ಹೊಸದಾಗಿ ರೆಡಿಮೇಡಾಗಿ ಸೀರೆ ಎಲ್ಲ ಉಡ್ಸಿರೋ ಥರ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದಿದ್ದೆ. ಸೊ ಅದು ಎನಿವೇಸ್ ರೆಡಿ ಇದೆ. ಕೆಳಗೆ ಕಳಶ ಅಂತೂ ಇಡಲೇಬೇಕು. ಸೊ ಅದೆರಡು ಸ್ಟೆಪ್ ಮಾಡಿಬಿಡೋಣ ಸಾಕು ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ತಾಯಿದ್ದೀವಿ. ನಾನು, ಜಾನು, ಸಮನ್ವಿ ಮೂರು ಜನನೂ ಸೇರಿಕೊಂಡು. ಮಧ್ಯಾಹ್ನನೇ ಹೋಗಿ ಹೂವು, ಹಣ್ಣು, ಬಾಳೆಕಂದು ಎಲ್ಲ ತೊಗೊಂಡು ಬಂದುಬಿಟ್ವಿ. ಮತ್ತು ಸಂಜೆ ಮೇಲೆ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾನಂತೂ ಆ ರಶ್ಶಲ್ಲೆಲ್ಲ ಹೋಗಿ ತೊಗೊಳಕ್ಕಾಗಲ್ಲ ಅಂತ ಹೇಳಿ ಆಲ್ಮೋಸ್ಟ್ ಮಧ್ಯಾಹ್ನ 2:30 ಹಾಗೆ ಹೋಗಿ ತೊಗೊಂಬಂದ್ವಿ. ಆ ಸಮಯದಲ್ಲಿ ಹೋದರೆ ಸ್ವಲ್ಪ ರಶ್ ಎಲ್ಲ ಕಮ್ಮಿ ಇರುತ್ತೆ ಅಲ್ವಾ, ಹಾಗಾಗಿ. ಆ್ಯಕ್ಚುಲಿ ಏನು ಗೊತ್ತಾ, ಈ ಬ್ಯಾಕ್ ಡ್ರಾಪ್ ಎಲ್ಲ ಹಾಕಿದ್ರೆ, ಹಿಂದೆ ಎಲ್ಲ ಅಲಂಕಾರ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ವರಮಹಾಲಕ್ಷ್ಮಿ ಎಲ್ಲ ಹಬ್ಬ ಮಾಡಿದಾಗ, ಪೂಜೆ ಎಲ್ಲ ಮಾಡಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಆದರೆ ಏನಾಗುತ್ತೆ, ಈ ವರ್ಷ ಮಾಡೋಕ್ಕಾಗ್ತಾಯಿಲ್ಲ. ಮುಂಚೆ ಎಲ್ಲ ಅಂತಂದರೆ ಒಂದು 10-15 ದಿನಕ್ಕೆ ಮುಂಚೆನೇ ಯೋಚನೆ ಮಾಡ್ತಿದ್ದೆ, ಹೇಗೆ ಅಲಂಕಾರ ಮಾಡ್ಬೋದು, ಹಿಂದ್ಗಡೆ ಬ್ಯಾಕ್ ಡ್ರಾಪಲ್ಲಿ ಯಾವ ಥರ ಫ್ಲವರ್ ಅರೇಂಜ್ಮೆಂಟ್ ಮಾಡ್ಬೋದು, ಹಾಗೆಲ್ಲ ತುಂಬ ಯೋಚಿಸ್ತಾ ಇದ್ದೆ. ಈ ವರ್ಷ ಆಗಲ್ಲ, ಸೊ ಅಕ್ಸೆಪ್ಟ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಟೇಬಲೆಲ್ಲ ಅರೇಂಜ್ ಮಾಡಾಯಿತು. ದೀಪಗಳು ಬೆಳ್ಳಿ ದೀಪದ ಕಂಬ ಮಾಡೋದು ಈಸಿ. ಇದು ಹಿತ್ತಾಳೆದೊಂದು ತುಂಬ ದೊಡ್ಡದಿತ್ತು, ಸರಿ ಅದನ್ನು ತೆಗೆದಿಟ್ಬಿಟ್ಟಿರ್ತೀನಿ ಪೂಜೆ ಆದಮೇಲೆ. ಈ ವರಮಹಾಲಕ್ಷ್ಮಿಗೆ ಯೂಶ್ವಲಿ ಇದನ್ನು ಉಪಯೋಗಿಸೋದು, ಅದಾದಮೇಲೆ ಮತ್ತೆ ತೆಗೆದಿಟ್ಬಿಡ್ತೀನಿ. ಸೊ ಅದನ್ನು ಸಮನ್ವಿ ಮತ್ತು ಜಾನು ಇಬ್ಬರು ಸೇರಿಕೊಂಡು ಎಲ್ಲ ಒರೆಸಿ ಅದನ್ನು ಅರೇಂಜ್ ಮಾಡ್ತಾ ಇದ್ದಾರೆ. ನಾನು ಅಷ್ಟರಲ್ಲಿ ಒಳಗೆ ಸ್ವಲ್ಪ ಅಡುಗೆ ಎಲ್ಲ ಮುಗಿಸ್ಬಿಡೋಣ, ಊಟ ಎಲ್ಲ ಮುಗಿಸಿ ಮಿಕ್ಕಿದ ಕೆಲಸ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ತಾಯಿದ್ದೆ. ಊಟ ಎಲ್ಲ ಮುಗಿಸಿ ಅದಾದಮೇಲೆ ತೋರಣ ಮಾತ್ರ ಕಟ್ಟೋದು ಬಾಕಿ ಇತ್ತು. ಸೊ ಮಿಕ್ಕಿದೆಲ್ಲ ಏನೂ ಇರಲಿಲ್ವಲ್ಲ, ಮತ್ತು ಮಿಕ್ಕಿದೆಲ್ಲ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡೇ ಮಾಡಬೇಕಿತ್ತು. ಸರಿ ತೋರಣ ಕಟ್ಬಿಡೋಣ ಅಂತ ಹೇಳಿ ಈಗ ಮೂರು ಜನನೂ ಕೂತ್ಕೊಂಡು ರೆಡಿ ಮಾಡ್ತಾಯಿದ್ದೀವಿ. ಯೂಶ್ವಲಿ ನಮ್ಮ ಮನೇಲಿ ಹಾಗೇನೆ, ಯಾವುದೇ ಹಬ್ಬ ಅಂದ್ರೇನು ಹಿಂದಿನ ದಿನವೇ ಕಟ್ಬಿಡ್ತೀವಿ, ಬೇಗ ಆಗುತ್ತೆ ಬೆಳಗ್ಗೆ ಎದ್ದು, ಮತ್ತು ಅದೊಂದು ಎಕ್ಸ್ಟ್ರಾ ಕೆಲಸ ಥರ ಆಗಬಾರ್ದು ಅಂತ ಹೇಳಿ ಹಿಂದಿನ ದಿನವೇ ಇದೆಲ್ಲ ಅರೇಂಜ್ ಅಂದರೆ ತೋರಣ ಎಲ್ಲ ಕಟ್ಕೊಂಡ್ಬಿಡ್ತೀವಿ. ಮದುವೆಗೆ ಮುಂಚೆ ಎಲ್ಲನೂ ನಾನು ತೋರಣ ಎಲ್ಲ ಕಟ್ಟಿ ನನಗೆ ಗೊತ್ತೇ ಇಲ್ಲ, ಇಲ್ಲಿ ನಮ್ಮ ಅಪ್ಪಾಜಿ ಮಾಡೋರು ಇಲ್ಲ, ಅವು ಮಾಡೋರು ಯಾರಾದ್ರೂ ಗೊತ್ತೇ ಆಗ್ತಾಯಿರಲಿಲ್ಲ ನನಗೆ. ಈಗ ಮದುವೆ ಆದಮೇಲೆ ನಾನು ಇದನ್ನು ಅಭ್ಯಾಸ ಮಾಡ್ಕೊಂಡಿದ್ದು. ಮದುವೆ ಆದಮೇಲೆ ಮನೇಲಿ ಹಬ್ಬ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈ ತೋರಣ ಎಲ್ಲ ಕಟ್ಟೋದು, ಹೆಲ್ಪ್ ಮಾಡೋದೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದು. ಇಲ್ಲ ಅಂತಂದರೆ ಬರೀ ಅಲಂಕಾರ ಮಾಡೋದಕ್ಕೆ ನಂಗೆ ತುಂಬ ಇಷ್ಟ. ದೇವಿಗೆ ಅಲಂಕಾರ ಮಾಡೋದು, ಗಣಪತಿ ಹಬ್ಬದಲ್ಲಿ ಅಲಂಕಾರ ಎಲ್ಲ ಮಾಡ್ತಾಯಿದ್ದೆ. ತೋರಣಕ್ಕಂತೂ ವಿಷಯಕ್ಕಂತೂ ನಾನು ಕೈ ಹಾಕ್ತಾನೆ ಇರಲಿಲ್ಲ. ಶ್ರಾವಣ ಮಾಸದ ಮೊದಲನೇ ತೋರಣ ಇದು ನಮ್ಮ ಮನೆಯಲ್ಲಿ. ಎಲ್ಲ ಒಣಗೋಗಿತ್ತು. ಸುಮಾರು ಜನ ನಿಮ್ಮಲ್ಲೂ ಹೇಳ್ತಾ ಇದ್ರಿ ಅಲ್ವಾ, ಒಣಗಿದೆ ತೋರಣ ತೆಗ್ದ್ಬಿಡಿ ಅಂತ ಹೇಳಿ. ಅದೇನೋ ಗೊತ್ತಿಲ್ಲ, ಒಂದು ಹಬ್ಬಕ್ಕೆ ಕಟ್ಟಿದ್ರೆ ಇನ್ನು ಮುಂದಿನ ಹಬ್ಬಕ್ಕೆ ಅದನ್ನು ಚೇಂಜ್ ಮಾಡೋದು, ಅದೇ ಥರ ಮಾಡ್ಕೊಂಡು ಬಂದಿದ್ದೀವಿ. ರೂಲ್ಸ್ ಅಂತೆಲ್ಲ ಏನೂ ಇಲ್ಲ, ಬಟ್ ಅದೇ ಥರ ರೂಢಿ ಆಗಿಬಿಟ್ಟಿದೆ ಅಷ್ಟೇ. ಹಾಗೆ ತೆಗೆದ್ರೆ ಬೋಳ್ ಬೋಳ್ ಇರುತ್ತೆ ಅಂತ ಹಾಗಾಗಿ ತೆಗಿಯೋದೇ ಇಲ್ಲ. ಆಮೇಲೆ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಟೈಮ್ ಹಾಗಾಯಿತು ಅಂತಂದರೆ ಒಣಗಿರೋ ತೋರಣನೆಲ್ಲ ತೆಗೆದು ಅಟ್ಲೀಸ್ಟ್ ಇದಕ್ಕೆ ಹಾಕಿದ್ದೀನಲ್ಲ, ದೇವ್ರ ಮನೆಗೆ ಹಾಕಿದ್ದೀನಲ್ಲ, ಏನದು ಭತ್ತದ್ದು, ಅದನ್ನಾದರೂ ಹಾಕ್ಬಿಡೋಣ, ಚೆನ್ನಾಗಿರತ್ತೆ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ, ನೋಡೋಣ. ಇಷ್ಟು ಆಯಿತು. ಈಗ ಕಳಶದ ಕಾಯಿ ಮಾತ್ರ ರೆಡಿ ಮಾಡ್ಕೊಂಬಿಡ್ತೀನಿ ಹಿಂದಿನ ದಿನಾನೇ. ಯಾಕಂದರೆ ಅದಕ್ಕೆ ಅರಿಶಿನ ಎಲ್ಲ ಹಚ್ಚಿರ್ತೀನಲ್ಲ, ಹಸಿ ಒದ್ದದ್ದೇ ಇರುತ್ತೆ ಬೆಳಗ್ಗೆ ಹಚ್ಚಿದ್ರೆ, ಮತ್ತು ಇಟ್ಟಾಗ ಎಲ್ಲ ಕೈಗೆಲ್ಲ ಮೆತ್ಕೊಂಡಂಗೆ ಆಗುತ್ತೆ. ಹಾಗಾಗಿ ಹಿಂದಿನ ದಿನವೇ ಕಾಯಿ ಜುಂಗೆಲ್ಲ ತೆಗೆದು ಕಾಯಿ ನೀಟ್ ಮಾಡಿ ಪೂರ್ತಿ ನೈಸ್ ಆಗೋವರೆಗೂ ಚಾಕುಲಿ ಇಲ್ಲ ಸಿಪ್ಪೆ ಹೆರಿಯೋದು, ಅದು ಎರಡಕ್ಕಿಂತ ಬೆಸ್ಟ್ ಈ ಸ್ಯಾಂಡ್ ಪೇಪರ್ ಬರುತ್ತೆ ನೋಡಿ ಪೇಂಟ್ ಮಾಡೋರ ಹತ್ರ, ಅದನ್ನು ತೊಗೊಂಡು ಚೆನ್ನಾಗಿ ಉಜ್ಜಿಬಿಟ್ರೆ ಕಾಯಿ ಪೂರ್ತಿ ನೈಸ್ ಆಗಿಬಿಡುತ್ತೆ. ಆ ಥರ ಆದಮೇಲೆ ಅದಕ್ಕೆ ಮೈದಾ ಮತ್ತು ಸ್ವಲ್ಪ ನೀರು ಎರಡು ಸೇರಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಪೂರ್ತಿ ಕಾಯಿಗೆ ಹಚ್ಚಿ ಒಂದು ಸ್ಟೇನರ್ ಇರುತ್ತಲ್ಲ, ಅದ್ರ ಸಹಾಯದಿಂದ ಅರಿಶಿನ ಹಾಕ್ಕೊಂಡ್ರೆ, ಅಂದರೆ ಆ ಸ್ಟೇನರ್ ಯಾಕಂತಂದರೆ ಅರಿಶಿನ ಈವನಾಗಿ ಎಲ್ಲ ಕಡೆನೂ ಹಾಕಿದ್ರೆ ನೀಟಾಗಿ ಕಾಣುತ್ತೆ ಅಂತ ಹೇಳಿ ಸ್ಟೇನರ್ ತೊಗೊಂಡು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಪ್ರತಿ ವರ್ಷವೂ ಹಾಗೇ ಹಿಂದಿನ ದಿನ ರಾತ್ರಿಯೇ ಕಾಯಿ ಮಾತ್ರ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಸುಲಭ ಆಗುತ್ತೆ ಮಾರನೇ ದಿನಕ್ಕೆ, ಮತ್ತು ಒಣಗೂ ಇರುತ್ತೆ ಅಂತ ಹೇಳಿ. ಈಗಂತೂ ಸಮನ್ವಿ ಎಲ್ಲದರಲ್ಲೂ ಯಾವುದೇ ಕೆಲಸ ಮಾಡಿದ್ರೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ತುಂಬ ಹಠ ಮಾಡ್ತಾಳೆ. ಕೆಲವೆಲ್ಲ ಅವಳ ಕೈಲಿ ಮಾಡ್ಸೋಕ್ಕಾಗಲ್ಲ, ಪುಟ್ಟ ಪುಟ್ಟದು ತುಂಬ ಹುಷಾರಾಗಿ ಮಾಡಬೇಕಾಗಿರೋದೆಲ್ಲನೂ ಇರುತ್ತೆ. ಅವಳು ಕೇಳೋದೆಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಿರ್ತಾಳೆ. ಹಾಗಾಗಿ ಅವಳಿಗೊಂದು ಸೆಪ್ರೇಟಾಗಿ ಒಂದು ಕೆಲಸ ಕೊಟ್ಟು ಅವಳಿಗೆ ಸಮಾಧಾನ ಆಗಿದೆ ಅಂತ ಅಂದಾಗ ನಾವು ಮಿಕ್ಕಿದ ಕೆಲಸ ಮಾಡ್ಕೊಳ್ತೀವಿ.
ಓಕೆ, ಅವಳು ನಮ್ಮ ಜೊತೆ ಮಾಡಬಹುದು ಅಂತ ಇರೋ ಕೆಲವು ಕೆಲಸನ ಜೊತೇಲಿ ಸೇರಿಸ್ಕೊಂಡು ಹಾಗೆ ಮಾಡ್ತಿದ್ದೀವಿ. ಆದರೆ ನಮಗಂತೂ ತುಂಬ ಖುಷಿ ಅವಳನ್ನ ಜೊತೆಗೆ ಎಲ್ಲದರಲ್ಲೂ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ. ಅವಳು ಕಲ್ತ್ಕೊಳ್ತಾಳೆ ದೊಡ್ಡವಳಾದ್ಮೇಲೆ, ಅವಳಿಗೂ ಅದೊಂದು ಮೆಮೊರಿ ಇರುತ್ತೆ. ಓಕೆ, ನಾವು ಚಿಕ್ಕ ವಯಸ್ಸಿಂದ ಮಾಡ್ಕೊಂಡು ಬಂದಿದ್ದೀವಿ, ಇವಾಗ ನಾನು ಹೇಗೆ ಪ್ರತಿಯೊಂದಕ್ಕೂ ಚಿಕ್ಕ ವಯಸ್ಸಿಂದ ಮಾಡ್ಕೊಂಡು ಬಂದಿದ್ದೀನಿ ಅಂತ ನೆನೆಸ್ಕೊಂಡು ಪ್ರತಿಯೊಂದು ಮಾಡ್ತೀನೋ ಹಾಗೆಯೇ ಅವಳು ದೊಡ್ಡವಳಾದ್ಮೇಲೆ ಜ್ಞಾಪಿಸ್ಕೊಂಡು ಪ್ರತಿಯೊಂದು ಮಾಡ್ತಾಳೆ, ಮಾಡಲಿ ಅನ್ನೋದು ನನ್ನೊಂದು ಭಾವನೆ. ಈಗ ಕಾಯಿಗೆ ಕುಂಕುಮ ಹಚ್ಬಿಟ್ಟು ಇಟ್ಬಿಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ಪೇಪರ್ ಸಹಾಯದಿಂದ ಅದು ಬರ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೋದ್ಸಲಿ ಎಲ್ಲ ಎಲೆಯಲ್ಲಿ ಮಾಡ್ತಾಯಿದ್ದೆ, ವೀಳ್ಯದೆಲೆನಲ್ಲಿ. ಸುಮಾರು ಜನ ಹೋದ ವರ್ಷದ ವೀಡಿಯೋ ನೋಡಿಬಿಟ್ಟು ಎಲೆಯಲ್ಲಿ ಮಾಡಬೇಡಿ, ಪೇಪರ್ ಯಾವ್ದಾದ್ರು ತೊಗೊಳ್ಳಿ, ಇಲ್ಲ ಸ್ಟೆನ್ಸಿಲ್ ಕಟ್ ಬರುತ್ತಲ್ಲ ಆ ಥರ ತೊಗೊಳ್ಳಿ ಅಂತ ಹೇಳಿದ್ರಿ. ಸೊ ಅದಕ್ಕೆ ಈ ಸಲ ಪೇಪರಲ್ಲಿ ಮಾಡೋಣ ಅಂತ ಹೇಳಿ ಮಾಡಿದೆ, ಚೆನ್ನಾಗೇ ಬಂತು. ಆದರೆ ಪ್ರತಿ ಸಲ ಈ ಕುಂಕುಮ ಇಡ್ಬೇಕಾರೆ, ಬರೆದು ತೆಗಿಬೇಕಾದ್ರೆ ಒಂಥರ ಟೆನ್ಷನ್, ಅಯ್ಯೋ ಕರೆಕ್ಟಾಗಿ ಬರುತ್ತಾ, ನೀಟಾಗಿ ಬರುತ್ತಾ ಅಂತ ಹೇಳಿ. ಪರವಾಗಿಲ್ಲ, ಈ ಸಲ ಚೆನ್ನಾಗೇ ಬಂದಿದೆ. ಒಂದು ಸ್ವಲ್ಪ ಸಣ್ಣ ಆಗೋಯ್ತು ಕೆಳಗಿಂದು, ಪರವಾಗಿಲ್ಲ. ಆದ್ರೇನು ಹೋದ ಸಲ ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಟ್ಟಿತ್ತು, ಈ ಸಲ ಪರವಾಗಿಲ್ಲ ನೀಟಾಗಿ ಬಂದಿದೆ, ಅದೊಂದು ಸಮಾಧಾನ. ಅದೇನೋ ಗೊತ್ತಿಲ್ಲ, ಯಾವಾಗಲೂ ಹಾಗೆ ಆಗುತ್ತೆ. ದೇವ್ರ ಹಣೆ ಕುಂಕುಮ ಇಡ್ಬೇಕಾರೆ ಇಲ್ಲ ಅರಿಶಿನ ಹಚ್ಬೇಕಾರೆ ಕೈ ಒಂದು ಸ್ವಲ್ಪ ನಡ್ಗತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಕರೆಕ್ಟಾಗಿ ಇಡಬೇಕು ಅಂತಲೋ ಅಲ್ಲಾಡಬಾರ್ದು ಅಂತ ಭಾವನೆ ಮನಸ್ಸಲ್ಲಿ ಇರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಫುಲ್ ಭಯದಲ್ಲೇ ಇಡ್ತೀವಿ, ನೀಟಾಗಿ ಇಡಬೇಕು, ಕರೆಕ್ಟಾಗಿ ಇಡಬೇಕು ಅಂತ ಹೇಳಿ. ಎಲ್ರಿಗೂ ಹಾಗೆ ಆಗುತ್ತೋ ಅಥವಾ ನನಗೆ ಮಾತ್ರ ಹಾಗೆ ಅನ್ಸುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗಂತೂ ಕೈ ನಡ್ಗತ್ತೆ ಪ್ರತಿ ಸಲ. ಸೊ ಕಾಯೆಲ್ಲ ರೆಡಿ, ಕಳ್ಸೋದು ಕಾಯೆಲ್ಲ ರೆಡಿ ಮಾಡಿ ಆಯಿತು. ಅಷ್ಟರಲ್ಲಿ ಮಳೆ, ಜೋರು ಮಳೆ ಶುರುವಾಗೋಯ್ತು. ಬೆಳಗ್ಗೆ ಎಲ್ಲ ತುಂಬಾ ಬಿಸಿಲಿತ್ತು, ಮತ್ತು ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಜೋರು ಮಳೆ ಬಂತು. ಇನ್ಫ್ಯಾಕ್ಟ್ ಇಡೀ ರಾತ್ರಿ ಮಳೆ ಬರ್ತಲೇ ಇತ್ತು. ಎಲ್ಲ ಆದಮೇಲೆ ಕಡೆಯದಾಗಿ ಟೇಬಲ್ಗೆ ದೇವರಲ್ಲಿ ಕೂರಿಸ್ತೀವಿ. ಅಲ್ಲಿ ತೋರಣ ಕಟ್ಟೋದು ಒಂದು ಬಾಕಿ ಇತ್ತು, ಅದನ್ನು ಕಟ್ಬಿಟ್ಟು ಅದಾದಮೇಲೆ ಮಲಗಿಬಿಡೋಣ ಅಂತ ಹೇಳಿ ಕಡೆಯದಾಗಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಮಿಕ್ಕಿದೆಲ್ಲ ನಾಳೆ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ಮೇಲೆ ಮಿಕ್ಕಿದ ಕೆಲಸ ಎಲ್ಲ ಅಲ್ವಾ, ಹಾಗಾಗಿ ಇದೊಂದು ಮುಗಿಸ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀವಿ. ಮಾರನೇ ದಿನ ಬೆಳಗ್ಗೆ ಮಳೆಯೆಲ್ಲ ಬಂದು ಗಾಳಿಯೆಲ್ಲ ಆಗಿತ್ತಲ್ಲ, ಸೊ ಗಿಡಗಳೆಲ್ಲ ಬಗ್ಗಿ ಬಿದ್ದೇ ಹೋಗಿತ್ತು. ಇನ್ನೂ ವೆದರ್ ನೋಡಿ ಇನ್ನೂ ತಂಪಾಗಿದೆ. ಇದು ಎಷ್ಟು ಗೊತ್ತಾ ಸಮಯ ನಾನು ರಂಗೋಲಿ ಹಾಕ್ತಿರೋದು ಒಂದು 7 ಗಂಟೆ ಇರುತ್ತೆ. ಇನ್ನೂ ತಂಪಾಗಿದೆ, ಇನ್ನೂ ಮಳೆ ಬಂದು ಆಗಷ್ಟೇ ನಿಂತಿದೆ. ಸರಿ, ರಂಗೋಲಿ ಎಲ್ಲ ಹಾಕಿ ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಹಬ್ಬದ ದಿನಗಳಾಗಿರಬಹುದು, ಇಲ್ಲ ಯಾವುದಾದ್ರೂ ವಿಶೇಷ ದಿನ, ಇಲ್ಲ ಶುಕ್ರವಾರದಲ್ಲಿ ರಂಗೋಲಿ ಹಾಕಲಿಲ್ಲ ಅಂತಂದರೆ ಒಂಥರ ಮನ್ಸಿಗೆ ಸಮಾಧಾನನೇ ಇರಲ್ಲ. ಮನೆ ಮುಂದೆ ಕಳೆನೇ ಇಲ್ವೇನೋ ಅನ್ನೋ ಥರ ಆಗ್ಬಿಡುತ್ತೆ. ರಂಗೋಲಿ ಹಾಕಿದ ತಕ್ಷಣ ಮನೆಗೆ ಒಂದು ಮೆರುಗು ಬಂದಿರೋ ಥರ ಅನಿಸ್ಬಿಡುತ್ತೆ. ತುಂಬ ಹೊತ್ತು ಕೂತ್ಕೊಂಡು ಬಗ್ಗಿ ಹಾಕೋಕ್ಕಂತೂ ಆಗ್ತಾಯಿಲ್ಲ. ಸಿಂಪಲಾಗಿ ತುಳಸಿ ಮುಂದೆ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಬೇಗ ಬೇಗ ಆಗೋ ಥರ ಒಂದು ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ಬೇಗ ಹಾಕ್ಕೊಳ್ತಾ ಇದ್ದೀನಿ. ಆದರೂ ಚೆನ್ನಾಗಿ ಹಾಕಿದ್ರೆ ಒಂದು ಸಮಾಧಾನ, ಹೋಗ್ತಾ ಬರ್ತಾ ನೋಡ್ತಾ ಇದ್ದರೆ ಮನ್ಸಿಗೆ ಖುಷಿ ಅನಿಸುತ್ತೆ. ರಂಗೋಲಿ ಹಾಕಿದೆಲ್ಲ ಮುಗಿಸಿ ಮತ್ತು ಸರಿ ಸ್ನಾನಕ್ಕೆ ಹೊರಟ್ಬಿಟ್ಟೆ. ಮತ್ತು ಜಾನೂನು ಸ್ನಾನ ಎಲ್ಲ ಮಾಡಿಕೊಂಡು ಇಲ್ಲಿ ಅರೇಂಜ್ಮೆಂಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಇದನ್ನು ದೀಪಗಳನ್ನೆಲ್ಲ ಇಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದು ಮೊದಲು ನೈವೇದ್ಯ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ದೇವಿ ನೈವೇದ್ಯಕ್ಕೆ ಶಾಲಿಯನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋಕ್ಕೆ ಒಂದು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡು ಸಕ್ಕರೆ ಕರ್ಗೋವರೆಗೂ ಹಾಗೆ ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ. ಇದಕ್ಕೇನು ಪಾಕ ಬರಬೇಕು ಸಕ್ಕರೆ ಅಂತೇನಿಲ್ಲ, ಒಂದು ಕುದಿ, ಒಂದು ಇಲ್ಲ ಎರಡು ಕುದಿ ಬಂದ ತಕ್ಷಣವೇ ಅನ್ನ ಹಾಕ್ಬೋದು. ಅದು ಅನ್ನ ಹಾಕೋಕ್ಕೆ ಮುಂಚೆ ಕುದೀತಿರ್ಬೇಕಾದ್ರೆ ಸಕ್ಕರೆ ನೀರು, ಇದಕ್ಕೆ ಇದು ನೆನೆಸಿಟ್ಕೊಂಡಿದ್ದೆ, ಕೇಸರಿ ದಳಗಳು ನೀರಲ್ಲೇ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬಣ್ಣ ಕೊಡುತ್ತೆ, ಒಳ್ಳೆ ಬಣ್ಣ ಬರುತ್ತೆ, ಮತ್ತು ರುಚಿ ಕೂಡ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿದ್ಮೇಲೆ ಅನ್ನ ಬೆಳಗ್ಗೆ ಫ್ರೆಶ್ಶಾಗಿ ಮಾಡಿಟ್ಕೊಂಡಿದ್ದೆ, ಸ್ನಾನಕ್ಕೆ ಹೋಗಿ ಬಂದು ಅನ್ನಕ್ಕೆ ಇಟ್ಬಿಟ್ಟಿದ್ದೆ, ಅನ್ನ ಚೆನ್ನಾಗಾಗಿತ್ತು. ಈಗ ಅನ್ನ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಸಕ್ಕರೆಗೆ ನಾನು ಇಲ್ಲಿ ಒಂದೇ ಕಪ್ಪಷ್ಟು ಅನ್ನನೇ ತೊಗೊಂಡಿರೋದು. ಜಾಸ್ತಿ ತೊಗೊಂಡ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಮತ್ತು ಸ್ವಲ್ಪ ನೀರಾಗಿದ್ರೇ ಚೆನ್ನಾಗಿರೋದು. ಒಂದು ಸ್ವಲ್ಪ ಹೊತ್ತಾದಮೇಲೆ ಆ ಪಾಕನೆಲ್ಲ ಅನ್ನ ಹೀರ್ಕೊಳ್ಳುತ್ತಲ್ಲ, ಆಗ ರುಚಿ ಚೆನ್ನಾಗಿರುತ್ತೆ. ಈಗ ಕೇಸರಿ ದಳದ ಬಣ್ಣ ಎಲ್ಲ ಬಿಟ್ಟು ಎಷ್ಟು ಚೆನ್ನಾಗಿ ಹಳದಿ ಬಣ್ಣಕ್ಕಾಗಿದೆ. ಇದಕ್ಕೆ ಕೆಲವರು ಫುಡ್ ಕಲರ್ ಎಲ್ಲ ಹಾಕ್ತಾರೆ, ನನಗೆ ಅದೆಲ್ಲ ಹಾಕೋಕ್ಕೆ ಇಷ್ಟ ಆಗಲ್ಲ. ಸೊ ಅನ್ನ ಎಲ್ಲ ಹಾಕಿ ಒಂದ್ಸಲ ಚೆನ್ನಾಗಿ ಬೆರೆಸ್ಕೊಂಡು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಲಿ, ಅದು ಸಕ್ಕರೆ ಪಾಕ ಎಲ್ಲ ಹೀರ್ಕೊಳ್ಳೋ ಅನ್ನ ಹೀರ್ಕೊಳ್ಳೋವರೆಗೂ ಬೇಯಬೇಕು. ಒಂದು 5 ನಿಮಿಷ ಬೆಂದ ಮೇಲೆ ಈಗ ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಕೊಬ್ಬರಿ ತುರಿ ಖಾಲಿಯಾಗೋಗಿತ್ತು. ನಾನೇನು ಮಾಡಿದೆ, ಇದು ಡೆಸಿಕೇಟೆಡ್ ಕೋಕೋನಟ್ ಬರುತ್ತಲ್ಲ, ಒಣ ಕೊಬ್ಬರಿ ತುರಿನೇ ಅದೂ, ಆದರೆ ಅಂಗಡೀಲಿ ಸಿಗುತ್ತೆ ರೆಡಿಮೇಡು, ಅದನ್ನೇ ತರಿಸ್ಬಿಟ್ಟಿದ್ದೆ, ಅದನ್ನೇ ಹಾಕ್ಕೊಳ್ತಿದ್ದೆ. Because ಇವಾಗ ಬೆಳಗ್ಗೆ ಮತ್ತೆ ಸಿಪ್ಪೆ ಎಲ್ಲ ತೆಕ್ಕೊಂಡು ತುರ್ಕೊಂಡು ಮಾಡೋಕ್ಕೆ ಸಮಯ ಇರಲಿಲ್ಲ, ಹಾಗಾಗಿ ತರಿಸ್ಕೊಂಬಿಟ್ಟಿದ್ದೆ. ಸೊ ಕೊಬ್ಬರಿ ತುರಿ ನೀವು ಮನೇಲಿ ಫ್ರೆಶ್ ಕೊಬ್ಬರಿ ತುರಿ ಹಾಕ್ಕೊಳ್ಬೋದು. ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಬೆರೆಸ್ಕೊಂಬಿಟ್ರೆ ಶಾಲಿ ಅನ್ನ ರೆಡಿಯಾಗೋಗುತ್ತೆ. ಕಡೆಯದಾಗಿ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಒಗ್ಗರಣೆ ಹಾಕ್ಕೊಂಡು ಬೆರೆಸ್ಕೊಳ್ತಾ ಇದ್ದೀನಿ. ಸೊ ದೇವಿ ನೈವೇದ್ಯಕ್ಕೆ ಈ ವರ್ಷ ಶಾಲಿ ಅನ್ನ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಏನದು ಬೆಲ್ಲದನ್ನ ಮಾಡ್ತೀನಿ ಪ್ರತಿ ವರ್ಷ, ಇಲ್ಲ ಅಂತಂದರೆ ಒಬ್ಬಟ್ಟು ಮಾಡೇ ಇರ್ತೀವಿ. ಸೊ ಈ ವರ್ಷ ಅಂತೂ ಒಬ್ಬಟ್ಟೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನನಗೆ. ಮತ್ತು ಇನ್ಸ್ಟೆಡ್ ಆಫ್ ಬೆಲ್ಲದನ್ನು ಈ ಸಲ ಶಾಲಿ ಅನ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೈವೇದ್ಯ ಎಲ್ಲ ರೆಡಿ ಆದಮೇಲೆ ಬೇಗ ಬೇಗ ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೊಂಬಿಡ್ಬೋದು ಅಂತ ಹೇಳಿ ಮೊದಲು ಅದು ಮಾಡಿ ಮುಗಿಸ್ಬಿಟ್ಟೆ. ಈಗ ಸಮನ್ವಿನೂ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾಯಿತು. ಈಗ ಅವಳು ಕೂಡ ಹೆಲ್ಪ್ ಮಾಡ್ತಿದ್ದಾಳೆ, ಇಲ್ಲೆಲ್ಲ ಪೂಜೆಗೆ ಏನೇನು ಬೇಕೋ ಅದೆಲ್ಲ ಸಹಾಯ ಮಾಡ್ಕೊಡ್ತಿದ್ದಾಳೆ. ಸೊ ಇಲ್ಲಿ ದೇವಿನ ಇಡೋದಕ್ಕೆ ಹೋದ ವರ್ಷನೇ ಈ ತಾವರೆ ಹೂವಿನ ಥರ ತಂದಿದ್ವಿ, ಥರ್ಮಾಕೋಲಲ್ಲಿ ಮಾಡಿರೋದು. ಸೊ ಅದನ್ನು ಮುಚ್ಚಿ ಇಟ್ಬಿಟ್ಟಿರ್ತೀವಿ ಎತ್ತಿಡ್ಬೇಕಾದ್ರೆ. ಸೊ ಅದನ್ನೆಲ್ಲ ತೆಗಿ ಕೂತ್ಕೊಂಡು ಚೆನ್ನಾಗಿರತ್ತೆ, ಈಸಿ ವರ್ಕ್ ಅಂತ ಹೇಳಿ ಅವಳು ಕೊಟ್ಬಿಟ್ಟಿದ್ವಿ. ಸೊ ಅವಳು ಅದನ್ನೆಲ್ಲ ಓಪನ್ ಮಾಡಿ ಇಡ್ತಾ ಇದ್ದಾಳೆ. ಅವಳು ಅವರಪ್ಪ ಸೇರಿಕೊಂಡು ಈಗೆಲ್ಲ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಸಿಂಪಲಾಗಿ ಹಬ್ಬ ಮಾಡ್ತೀವಿ ಅಂದ್ರೂ ಕೂಡ ಎಷ್ಟೊಂದು ಕೆಲಸ ಇರುತ್ತೆ ಅಂತ ಹಬ್ಬ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅನ್ಸೋಕ್ಕೆ ಶುರುವಾಯಿತು ನನಗೆ.
ಕಡೆ ಕಡೆಗಂತೂ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿನ್ನೋಷ್ಟರಲ್ಲಿ ಅಪ್ಪ ಸಾಕಪ್ಪ ಅನ್ನೋಷ್ಟು ಸುಸ್ತಾಗೋಯ್ತು ನನಗೆ. ನಾರ್ಮಲ್ ಟೈಮ್ಸಲ್ಲಿ ಅಷ್ಟು ಅನ್ಸೋದಿಲ್ಲ, ಅದೊಂದು ಭಕ್ತಿ ಇರುತ್ತೆ, ಪೂಜೆ ಭಾವನೆ ಇರುತ್ತೆ. ಈ ವರ್ಷವೂ ಇರುತ್ತೆ, ಬಟ್ ಬಾಡಿ ಸಪೋರ್ಟ್ ಮಾಡ್ತಾ ಇರಲ್ಲ. ಸೊ ಅದು ಬೇರೆ ಕತೆ. ಬಟ್ ಎನಿವೇಸ್, ಇವಾಗ ಅಲ್ಲಿ ತಾವರೆ ಹೂವಿಂದು ಇಟ್ಟ ಮೇಲೆ ಥರ್ಮಾಕೋಲಿಂದು ಅದಕ್ಕೆ ಅಕ್ಕಿ ಎಲ್ಲ ಹಾಕಿ, ಅಕ್ಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ, ಅದ್ರ ಮೇಲೆ ಒಂದು ಅರಿಶಿನದ ರಂಗೋಲಿನೂ ಹಾಕಿ, ಅದಾದಮೇಲೆ ಲಕ್ಷ್ಮೀದು ಏನು ತಂದು ಇಟ್ಕೊಂಡಿದ್ದೀವಿ ಎಲ್ಲ ರೆಡಿ ಮಾಡಿಟ್ಟಿರೋದು ಅದನ್ನು ಅಲ್ಲಿ ಇಡ್ತಾ ಇದ್ದೀವಿ. ಏನೇ ಆದ್ರೇನು ಕಳಶ ಪೂಜೆನೇ ತುಂಬ ಶ್ರೇಷ್ಠ. ಇನ್ನು ಮಿಕ್ಕಿದೆಲ್ಲ ಏನೇನು ಮಾಡ್ತೀವಿ ಅದೆಲ್ಲ ಏನಂತ ಹೇಳ್ತಾರೆ, ನಮ್ಮ ಖುಷಿಗೆ ಅಷ್ಟೇ. ಮೇಯ್ನಾಗಿ ಕಳಶ ಇಟ್ಟು ಪೂಜೆ ಮಾಡಿದ್ರೇ ಲಕ್ಷ್ಮೀ ದೇವಿ ಪೂಜೆ ಮಾಡೋ ಥರ. ಇದೆಲ್ಲ ನಮ್ಮದೊಂದು ಖುಷಿಗೆ ಚೆನ್ನಾಗಿರುತ್ತೆ. ಲಕ್ಷ್ಮೀ ದೇವರೇ ಬಂದು ಕೂತ್ಕೊಂಡು ನಮ್ಮ ಮನೇಲಿ ಕೂತು ನಮ್ಮನ್ನು ಹರಿಸ್ತಿದ್ದಾಳೇನೋ ಅನ್ನೋ ಥರ ಇದೆ. ಇದಂತೂ ಹೋದ ವರ್ಷ ನಾನು ನೋಡಿದಾಗ ತುಂಬಾ ಇಷ್ಟ ಆಯಿತು, ತಗೊಳ್ಳೇಬೇಕು ಅಂತ ಹೇಳಿ ಆಸೆ ಪಟ್ಟು ಹೋದ ವರ್ಷನೇ ತಗೊಂಡಿದ್ದಿದ್ದು. ನಾನು ಇದನ್ನು ಮಲ್ಲೇಶ್ವರಂನಲ್ಲಿ ತಗೊಂಡಿದ್ದು ಹೋದ ವರ್ಷನೇ. ಪ್ರತಿಯೊಂದು ಅಲಂಕಾರನೂ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ವಿ ಅಲ್ಲೇ. ಈಗ ದೇವಿಗೆ ಒಡವೆಗಳನ್ನ ಹಾಕ್ತಾ ಇದ್ದೀನಿ. ಇದನ್ನೇನು ನೀವು ತೆಗ್ದಿಡೋದು ಬೇಕಿಲ್ಲ, ಹಾಗೇನೆ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ನೀಟಾಗಿ ತೆಗೆದಿಟ್ಕೊಂಬಿಡ್ಬೋದು. ಮತ್ತು ಮುಂದಿನ ವರ್ಷ ಅದೇ ರೀತಿ ಉಪಯೋಗಿಸ್ಕೋಬೋದು. ಸೀರೆ ಎಲ್ಲ ಉಡಿಸ್ಬೇಕು ಅನ್ನೋದೇನೂ ಇರೋದಿಲ್ಲ. ಮತ್ತೊಂದು ಏನಾಗುತ್ತೆ ಗೊತ್ತಾ, ಸೀರೆ ಎಲ್ಲ ಉಡಿಸ್ಬೇಕು ಅಂತಂದರೆ ಕೆಲವರು ಕಳಶಕ್ಕೆ ಅದನ್ನೇ ಮೇಯ್ನಾಗಿ ಇಟ್ಕೊಳ್ತಾರೆ, ಇಲ್ಲ ಅಂತಂದರೆ ಕೆಳಗೆ ಇನ್ನೊಂದು ಕಳಶ ಇಡ್ತಾರೆ. ಎರಡೆರಡು ಕಳಶ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದೇ ಬೇಡ, ಕನ್ಫ್ಯೂಷನ್ಸೇ ಬೇಡ ಅಂತ ಹೇಳಿ ನಾವು ಇದನ್ನು ತಂದು ಇಟ್ಕೊಂಬಿಟ್ಟಿದ್ವಿ. ಇದರಲ್ಲಿ ಏನು ಕಳಶ ಥರ ಏನೂ ಇಲ್ಲ. ನೆನ್ನೆ ದಿನ ಶಾರ್ಟ್ ವಿಡಿಯೋ ನೋಡಿದಾಗ ಕೆಲವರು ಕೇಳಿದ್ರಿ ನನ್ನ ಹತ್ರ, ಇದೇನು ಎರಡೆರಡು ಕಳಶ ಇಟ್ಟಿದ್ದೀರಾ ನೀವು ಅಂತ. ಇಲ್ಲ ಇಲ್ಲ, ನಾನು ಎರಡು ಕಳಶ ಖಂಡಿತ ಇವಾಗೆಲ್ಲ ನಾನು ಯಾವಾಗಲೂ ಇಟ್ಟಿರಲಿಲ್ಲ. ಇದು ಜಸ್ಟ್ ರೆಡಿಮೇಡ್ ಸೀರೆ ಎಲ್ಲ ಉಡ್ಸೋ ಇದಿರಲ್ಲ ಅಂತ ಹೇಳಿ ಇದನ್ನು ತಂದು ಇಟ್ಕೊಂಡಿದ್ದೀನಿ. ಪ್ರತಿ ವರ್ಷ ಜಸ್ಟ್ ಹಾಗೆ ಇಟ್ಟು ಒಡವೆಗಳು, ಹೂವಿನ ಹಾರ ಎಲ್ಲ ಹಾಕಿ ಪೂಜೆ ಮಾಡಿ ಹಾಗೆ ತೆಗೆದಿಟ್ಬಿಡ್ತೀವಿ. ಮೇನ್ ಪೂಜೆ ನಾವು ಕಳಶ ಇವಾಗ ಮುಂದಕ್ಕೆ ತೋರಿಸ್ತೀನಿ. ಅದಕ್ಕೇನೆ ಮುಖ್ಯ ಪೂಜೆ. ಮಿಕ್ಕಿದೆಲ್ಲ ಇದು ನಮ್ಮ ಖುಷಿಗೆ ಚೆನ್ನಾಗಿ ಕಾಣುತ್ತೆ, ದೇವ್ರ ನಮ್ಮ ಮನೇಲಿ ಬಂದು ಕೂತಿದ್ದಾಳೇನೋ ಅನ್ನೋ ಒಂದು ಭಾವನೆ ಇರುತ್ತೆ ಅಷ್ಟೇ. ಹೋದ ವರ್ಷ ಅಂತೂ ಹೊಸ ಮನೆ ಮೊದಲನೇ ಹಬ್ಬ, ವರಮಹಾಲಕ್ಷ್ಮಿ ಮೊದಲನೇ ಸಲ ಮಾಡ್ತಾ ಇರೋದು ಅನ್ನೋ ಖುಷಿಗೆ ಎಲ್ಲ ತಂದಿಟ್ಕೊಂಬಿಟ್ವಿ ನಾವು ಎಲ್ಲ. ಇದು ಆನೆಗಳು ನೋಡಿ ತುಂಬ ಜನ ಕೇಳ್ತಾಯಿದ್ರಿ ಎಲ್ಲಿ ತಗೊಂಡ್ರಿ ಅಂತ. ಇದನ್ನು ಸಹ ನಾನು ಮಲ್ಲೇಶ್ವರಮಲ್ಲೇ ತಗೊಂಡಿದ್ದು. ಈಗ ಕಳಶ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳಿದೊಂದು ಚೊಂಬು, ಅದಕ್ಕೆ ನೀರು ಹಾಕ್ಕೊಂಡು ನೀರಿಗೆ ಮೊದಲು ಅರಿಶಿನ, ಕುಂಕುಮ ಮತ್ತು ಇದು ಲಾವಂಚ ಬೇರು ಅಂತ ಸಿಗುತ್ತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸು, ಅದಾದಮೇಲೆ ಕಾಯಿನ್ ಯಾವುದಾದ್ರೂ ಬೆಳ್ಳಿದೋ ಚಿನ್ನದ್ದೋ ಇಲ್ಲ ಹಿತ್ತಾಳೆ ತಾಮ್ರದ್ದು, ಸಾರಿ ತಾಮ್ರದ ಕಾಯಿನು ಈ ಥರ ಯಾವುದಾದ್ರೂ ಹಾಕ್ಕೊಂಡು ಒಂದು ಹೂವು ಹಾಕಿ, ಅದಾದಮೇಲೆ ಮಾವಿನ ಎಲೆ ಅಥವಾ ವೀಳ್ಯದೆಲೆ ಎರಡರಲ್ಲಿ ಯಾವುದನ್ನಾದರೂ ಇಟ್ಕೊಳ್ಬೋದು. ನಾನು ಮಾವಿನ ಎಲೆನೇ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕಳಶನ ಹಾಗೆ ಇಡಬಾರ್ದು, ಒಂದು ಅಕ್ಕಿ ಇರೋ ತಟ್ಟೆನಲ್ಲಿ ಅದ್ರ ಮೇಲೆ ಇಡಬೇಕು ಅಂತ ಹೇಳಿ ಒಂದು ಬೆಳ್ಳಿ ತಟ್ಟೆ, ಅದರಲ್ಲೇ ಅಕ್ಕಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಅದ್ರ ಮೇಲೆ ಕಳಶ ಇಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಪ್ರತಿ ವರ್ಷ ಏನು ಮಾಡ್ತೀನಿ ಅಂತಂದರೆ, ನಾನು ಕಳಶ ಅಂದರೆ ತೆಂಗಿನಕಾಯಿ ಇಡೋಕ್ಕೆ ಮುಂಚೆನೇ ಇದು ಚೊಂಬಿಗೆ ಒಡವೆ ಮತ್ತು ಅದಾದಮೇಲೆ ಹೂವು ಅದೆಲ್ಲ ಸುತ್ತಿ ಅದಾದಮೇಲೆ ಲಾಸ್ಟಲ್ಲಿ ಕಾಯಿನ ಇಡ್ತೀನಿ. ಅದೇನೋ ಈ ವರ್ಷ ಅದು ಯಾವ ಅಂದದಲ್ಲಿ ಇಟ್ಟನೋ ಗೊತ್ತಿಲ್ಲ, ಮೊದಲೇ ತೆಂಗಿನಕಾಯಿ ಇಟ್ಬಿಟ್ಟೆ. ಅದಾದಮೇಲೆ ಒಡವೆ ಹಾಕಿ ಹೂವೆಲ್ಲ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಯಿತು, ನಿಧಾನಕ್ಕೆ ನೋಡ್ಕೊಂಡು ಮಾಡಬೇಕಾಗಿತ್ತು. ಇಲ್ಲಿ ನೋಡೋಕ್ಕೆ ಆ್ಯಕ್ಚುಲಿ ಸಿಂಪಲ್ ಕೆಲಸ ಅಂತಲೇ ಅನಿಸ್ತದೆ, ಬಟ್ ಮಾಡ್ಬೇಕಾರಪ್ಪ ಎಷ್ಟೊಂದು ಪೇಷನ್ಸ್ ಬೇಕಲ್ವಾ ಇದನ್ನು ಮಾಡೋಕ್ಕೆ ಅಂತ ಅನಿಸುತ್ತೆ. ಕೆಲವ್ರ ಮನೇಲಿ ಪಾಪ ಒಬ್ಬರೇ ಇರ್ತಾರೆ ಎಷ್ಟೋ ತನಕ, ಕೆಲವ್ರು ರಾತ್ರಿ ಎಲ್ಲ ರೆಡಿ ಮಾಡ್ತಾರೆ ಬೆಳಗಿನ ಜಾವನೇ ಪೂಜೆ ಮಾಡಬೇಕು ಅಂತ ಹೇಳಿ. ಬಟ್ ನನಗೆ ಅಷ್ಟು ಬೇಗ ಪೂಜೆ ಮಾಡೋಕ್ಕಾಗಲ್ಲ. ಹೇಳ್ತಾರೆ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ, ಬಟ್ ನನಗಂತೂ 5:30ಗೆ 6 ಗಂಟೆ ಒಳಗಡೆ ಎಲ್ಲ ಪೂಜೆ ಮಾಡೋಕ್ಕೆ ತುಂಬಾ ಕಷ್ಟ ಆಗೋಗುತ್ತೆ. ಇವಾಗೆಲ್ಲ ಪ್ರತಿ ವರ್ಷವೂ ಅಷ್ಟೇ, because ಸಮನ್ವಿನೂ ಪುಟ್ಟವಳಿದ್ದಾಳೆ ಆವಾಗಲಿಂದನೂ. ಸೊ 5:30ಗೆಲ್ಲ ಎದ್ದು ಪೂಜೆ ಮಾಡೋದು ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಸ್ವಲ್ಪ ಬೆಳಗ್ಗೆ ಎದ್ದು ಇದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಒಂದು 9, 9:30 ಹಾಗೆ ಪೂಜೆ ಮುಗಿಸ್ಬಿಟ್ವಿ ನಾವು. ಪೂಜೆ ಮಾಡೋ ಸಮಯದಲ್ಲಿ ಯೂಶ್ವಲಿ ನಾನು ವೀಡಿಯೋ ಅಥವಾ ಕ್ಯಾಮ್ರಾ ಅಂದರೆ ವೀಡಿಯೋ ರೆಕಾರ್ಡಿಂಗ್ ಯೂಶ್ವಲಿ ಮಾಡೋಕ್ಕೆ ಹೋಗಲ್ಲ. ಈಗಂತಲ್ಲ, ಪ್ರತಿ ವರ್ಷವೂ ಮಾಡೋಕ್ಕೆ ಹೋಗಲ್ಲ. ಬೆಳಗಿನ ಸಮಯದ ಪೂಜೆ ಸ್ವಲ್ಪ ಆರಾಮಾಗಿ ನೆಮ್ಮದಿಯಾಗಿ ವೀಡಿಯೋ ಕ್ಯಾಮ್ರಾ ಏನೂ ಇಲ್ಲದೇ ನೆಮ್ಮದಿಯಾಗಿ ನಮ್ಮ ಮನಸ್ಸು ಇಚ್ಛೆ ಅಷ್ಟೋತ್ತರ ಎಲ್ಲ ಮಾಡಬೇಕಾಗತ್ತೆ, ಮತ್ತು ಎಲ್ಲ ಮಾಡಬೇಕಾಗತ್ತಲ್ಲ. ಸೊ ಅದು ಯಾವುದೂ ನಾನು ವೀಡಿಯೋ ಮಾಡಿಲ್ಲ. ಅದೆಲ್ಲ ಕಾಮನ್, ಎಲ್ಲರ ಮನೆಯಲ್ಲೂ ಹೇಗೆ ಮಾಡ್ತಾರೋ ಅದೇ ಥರನೇ ಮಾಡಿರ್ತೀನಿ. ಸೊ ಹಾಗಾಗಿ ಅದನ್ನು ಏನು ಮತ್ತೆ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದು ಅಲ್ಲದೆ ನೆಮ್ಮದಿಯಾಗಿ ಪೂಜೆ ಮಾಡೋಣ ಅಂತ ಹೇಳಿ ಯಾವುದೇ ವೀಡಿಯೋ ಮಾಡಿಲ್ಲ. ಸೊ ಬೆಳಗಿನ ಪೂಜೆ ಸುಸೂತ್ರವಾಗಿ ನಡೀತು. ಸ್ವಲ್ಪ ಲೇಟ್ ಆಯ್ತೇನೋ ಅಂತ ನನಗೆ ಅನ್ನಿಸ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ನಾನು ಈ ಸಲ ಸ್ವಲ್ಪ ನಿಧಾನನೇ, ಹಾಗಾಗಿ ನಿಧಾನವಾಗಿ ಮಾಡಿದ್ರು ಭಕ್ತಿಯಿಂದ ನಿಧಾನಕ್ಕೆ ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿನೇ 10 ಗಂಟೆ 10:15 ಆಗೋಗಿತ್ತು. ಆದ್ರೂ ನಂಗೆ ಈ ಸಲ ಏನೋ ಕಮ್ಮಿ ಏನೋ ಕಮ್ಮಿ ಅಂತಲೇ ಅನ್ನಿಸ್ತದೆ. ಮೇ ಬಿ ಡೆಕೋರೇಷನ್ ಮಾಡಿಲ್ದಿರೋದು ಏನೋ ಗೊತ್ತಿಲ್ಲ, ಏನೋ ಸ್ವಲ್ಪ ಬೋಳು ಬೋಳು ಖಾಲಿನೋ ಅಥವಾ ನೈವೇದ್ಯಕ್ಕೆ ಇದು ಕಮ್ಮಿ ಆಯಿತೋ ಏನೋ ಗೊತ್ತಿಲ್ಲ, ಹಾಗೆ ಅನಿಸ್ತಾನೆ ಇದೆ. ಏನು ಅಂತ ನನಗಿನ್ನೂ ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ನನ್ನ ಶಕ್ತಿ ಇಷ್ಟೇ ನಮ್ಮ ಅಂತ ಈ ವರ್ಷ ಕೇಳಿಕೊಂಡು ಪೂಜೆ ಮಾಡಿ ಮುಗಿಸಿದಾಯ್ತು. ಸಮನ್ವಿ ಮಾಮೂಲಿ ನಮ್ಮನೆ ಮೊದಲನೇ ಪುರೋಹಿತರು ಅವರೇ, ಅವಳು ಪೂಜೆ ಎಲ್ಲ ಮೊದಲು ಮಾಡಿ ಅದಾದಮೇಲೆ ಜಾನು ಮಾಡಿದ್ದು. ಇದೇ ನೋಡಿ ನಮ್ಮನೆಯ ಈ ವರ್ಷದ ವರಮಹಾಲಕ್ಷ್ಮಿ ಅಲಂಕಾರ. ಹೊಸದಾಗಿ ಏನೂ ಮಾಡಿಲ್ಲ, ಹೋದ ವರ್ಷ ಮಾಡಿದೆ. ಇನ್ಫ್ಯಾಕ್ಟ್ ಹೋದ ವರ್ಷ ಮಾಡಿದ್ದಕ್ಕಿಂತ ಸ್ವಲ್ಪ ಕಮ್ಮಿನೇ ಇದೆ ಅಲಂಕಾರ ಎಲ್ಲ. ಆದರೂ ನನ್ನ ಕೈಲಾದ ಶಕ್ತಿ ಜಾನು ಹೆಲ್ಪ್ ಮಾಡಿದ್ರಿಂದ ಇಷ್ಟಾದರೂ ಮಾಡೋಕ್ಕಾಯ್ತು ಅಂತ ಅನಿಸ್ತು. ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿಂದು ಕೂತ್ಕೊಂಡಿದ್ದೀನಿ ಇಲ್ಲಿ. ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಬಿಸಿಬೇಳೆಭಾತ್ ಮಾಡ್ಕೊಳ್ಳೋಣ, ಅದು ಈಸಿ ನನಗೆ. ಒನ್ ಪಾಟ್ ಮೀಲ್ ಥರ ಬೇಗನೂ ಆಗೋಗುತ್ತೆ, ಅಷ್ಟು ಆಯಾಸನೂ ಆಗಲ್ಲ, ಚೆನ್ನಾಗೂ ಇರುತ್ತೆ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ವಿಶೇಷವಾಗೂ ಇರುತ್ತೆ ಅಂತ ಹೇಳಿ ಬಿಸಿಬೇಳೆಭಾತ್ಗೆ ಇದು ಹಣ್ಣು ಹುರುಳಿಕಾಯಿ ತಂದ್ಕೊಂಡಿದ್ದೆ, ಅದನ್ನು ಬಿಡಿಸ್ಕೊಳ್ತಾ ಕೂತ್ಕೊಂಡಿದ್ದೀನಿ. ಹಾಗೆ ಕೂತ್ಕೊಂಡು ತರಕಾರಿ ಎಲ್ಲನೂ ಹೆಚ್ಕೊಂಬೋಣ ಅಂತ ಹೇಳಿ. ಸಮನ್ವಿಗಂತೂ ತುಂಬಾ ಖುಷಿ, ಇವತ್ತು ಹಬ್ಬ ಇದೆ, ಇವತ್ತು ನಮ್ಮ ಮನೇಲಿ ದೇವರೆಲ್ಲ ಇದೆ ಅಂತ ಹೇಳಿ ಅವಳ ಪಾಡಿಗೆ ಅವಳೇ ಅವಳದೇ ಒಂದು ಪೂಜೆ ಪ್ಯಾಟರ್ನ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಒಬ್ಬೊಬ್ಬಳೇ ಮಾತಾಡಿಕೊಂಡು ಆಟ ಆಡ್ಕೊಂಡಿದ್ಲು. ಅವಳದು ಹೊಸ ಬಟ್ಟೆ ಇದು, ತುಂಬಾ ಮುದ್ದಾಗಿ ಕಾಣಿಸ್ತಾಯಿದ್ಲು. ಜುಮ್ಕಿ ಕೂಡ ಹಾಕ್ಬಿಟ್ಟಿದ್ದೆ. ನಂಗೆ ಇಷ್ಟ ಸಮನ್ವಿಗೆ ಹತ್ರ ಎಲ್ಲ ಜುಮ್ಕಿ ಹಾಕಿ ಅವಳನ್ನ ಇನ್ನೂ ಅಲಂಕಾರ ಮಾಡೋಕ್ಕೆಲ್ಲ ಇಷ್ಟ. ಬಟ್ ಇನ್ನೂ ಪುಟ್ಟವಳು, ಅಷ್ಟೆಲ್ಲ ಮಾಡೋಕ್ಕೂ ಆಗಲ್ಲ. ಆದ್ರೂ ಅವಳನ್ನ ಸಿಂಪಲಾಗಿ ರೆಡಿ ಮಾಡಿದ್ರೂ ಮುದ್ದಾಗಿ ಕಾಣಿಸ್ತಾಳೆ ಅನ್ನೋ ಒಂದು ಭಾವನೆ. ಒಬ್ಬಟ್ಟೆಲ್ಲ ಮಾಡೋಕ್ಕಾಗಲಿಲ್ವಲ್ಲ ಅಂತ ಒಂದು ಸ್ವಲ್ಪ ಬೇಜಾರು. ಆಗಲ್ಲ ಬಿಡಿ, ಒಮ್ಮೆ ನಿಂತ್ಕೊಂಡು ಅಷ್ಟೋ ತನಕ ಒಬ್ಬಟ್ಟು ಪಾಯಸ ಅದೆಲ್ಲ ಮಾಡೋದಕ್ಕೆ. ಆದರೂ ಬರೀ ಬಿಸಿಬೇಳೆಭಾತ್ ಒಂದು ಮಾತ್ರ ಮಾಡಿದೆ. ಅಮ್ಮನೂ ಕೊಟ್ಟು ಕಳಿಸ್ತೀನಿ, ಇಲ್ಲ ಇಲ್ಲಿಗೆ ಬಂದ್ಬಿಡು ಊಟಕ್ಕೆ ಅಂತ ಹೇಳಿದ್ರು. ಬಟ್ ಇಲ್ಲಿ ದೇವರಿಟ್ಟು ಮತ್ತು ಬಾಗಿಲು ಹಾಕ್ಕೊಂಡು ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳಿ ಅಲ್ಲಿಗೆ ಊಟಕ್ಕೆ ಹೋಗಲಿಲ್ಲ. ಕೊಟ್ಟು ಕಳಿಸ್ತೀನಿ ಅಂದರು. ಪರವಾಗಿಲ್ಲ, ನಾನೇ ಮಾಡ್ಕೊಳ್ತೀನಿ, ಸಿಂಪಲಾಗಿ ಸಾಕು, ಅಷ್ಟೇನು ಹಸಿವಿಲ್ಲ ಮತ್ತು ತುಂಬಾ ಸುಸ್ತಾದಂಗೆ ಅನಿಸ್ತಾಯಿತ್ತು. ಹಾಗಾಗಿ ಏನೂ ತರಿಸ್ಕೊಂಡಿಲ್ಲ. ಮನೇಲಿ ಎಷ್ಟು ಸಾಧ್ಯ ಆಯಿತೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೆ ಮಧ್ಯಾಹ್ನದ ಊಟಕ್ಕೆ. ಸಂಜೆ ಮೇಲೆ ಮತ್ತೆ ಜೋರು ಮಳೆ ಶುರುವಾಗೋಯ್ತು.
ಏ ಲಡ್ಡು, ಈ ಕಡೆ ಬಾರೆ, ಓಡ್ಬೇಡ ಚಿನ್ನ, ಆ ಕಡೆ ಹೋಗು, ಹೋಗ ಆ ಕಡೆ. ಏಯ್ ಕಿಚ್ಬಾಡ್ವೆ.
ಎಂಥ ಜೋರು ಮಳೆ ಬಂತು. ನಾನು ಅಂದ್ಕೊಳ್ತಿದ್ದೆ, ಅಯ್ಯೋ ಪಾಪ ಅರ್ಶಿನ ಕುಂಕುಮಕ್ಕೆ ಹೋಗೋರಿಗೆ ಕರಿಯೋರಿಗೆಲ್ಲ ಎಷ್ಟು ತೊಂದರೆ ಆಗತ್ತೆ ಅಂತ ಹೇಳಿ. ಈ ಸಲ ಅಂತೂ ನನಗೆ ಯಾರ ಮನೆಗೂ ಹೋಗಿ ಕರೆದು ಬರೋಕ್ಕೆಲ್ಲ ಆಗಲೇ ಇಲ್ಲ. ಜಸ್ಟ್ ಮನೆಗೆ ಬಂದವ್ರಿಗೆ ಮಾತ್ರ ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದ್ದಾಯ್ತು. ಹೋದ ವರ್ಷ ಅಂತೂ ಹೋಗಿ ಎಲ್ಲರನ್ನೂ ಕರೆದ್ಬಿಟ್ಟು ಬಂದಿದ್ದೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ. ಈ ವರ್ಷ ಕೆಲವ್ರ ಮನೆ ಮೇಲಿರುತ್ತೆ, ಮೆಟ್ಲೆಲ್ಲ ಹತ್ಕೊಂಡು ಹೋಗೋದು ಕಷ್ಟ ಆಗತ್ತೆ ಅಂತ ಹೇಳಿ ಹೋಗಲಿಲ್ಲ. ಜಸ್ಟ್ ಮನೆಗೆ ಬಂದವ್ರಿಗೆ ಮಾತ್ರ ಅರ್ಶಿನ ಕುಂಕುಮ ಕೊಟ್ಟೆ. ಸಂಜೆ ಮೇಲೆ ಹೊಸ ಬಟ್ಟೆ ಹಾಕ್ಕೊಂಡಿದ್ದೆ. ನಂಗೆ ಗೊತ್ತು ತುಂಬ ಜನ ಕೇಳ್ತೀರಾ ಸೀರೆ ಯಾಕೆ ಉಟ್ಕೊಂಡಿರ್ಲಿಲ್ಲ ಅಂತ. ಆಗಲಿಲ್ಲಪ್ಪ ನನಗೆ ನಿಜವಾಗ್ಲೂ. ಅದಕ್ಕೆ ಇದು ಹೊಸ ಬಟ್ಟೆ ನನ್ನ ಸೀಮಂತದಲ್ಲಿ ನನ್ನ ಫ್ರೆಂಡ್ ಒಬ್ಬರು ಕೊಟ್ಟಿದ್ದು. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಹಾಗಾಗಿ ಅದನ್ನೇ ಹಾಕ್ಕೊಂಡಿದ್ದೆ ಹೊಸ ಬಟ್ಟೆ ಕೂಡ ಅಂಥೇಳಿ ಸಂಜೆ ಪೂಜೆ ಹೊತ್ತಿಗೆ ಈ ಬಟ್ಟೆ ಹಾಕ್ಕೊಂಡಿದ್ದೆ. ಇನ್ಫ್ಯಾಕ್ಟ್ ಸೀರೆ ಎಲ್ಲನೂ ಕೂಡ ರೆಡಿ ಮಾಡಿಸ್ಕೊಂಡಿದ್ದೆ ನಾನು, ಒಂದು ಹಸಿರು ಸೀರೆನೇ. ಆದರೆ ಆಗಲಿಲ್ಲ, ಸಂಜೆ ಹೊತ್ತಿಗೆ ಉಟ್ಕೊಳ್ಬೇಕಾ ಅನ್ನೋ ಥರ ಅನಿಸ್ತಾಯಿತ್ತು. ಡ್ರೆಸ್ ಅಂತಂದರೆ ಕಂಫರ್ಟಬಲ್, ಒಂದು ಸ್ವಲ್ಪ ಹೊತ್ತಿಗೆ ಯಾಕೆ ಸೀರೆ ಉಟ್ಕೊಳ್ಬೇಕು, ಪರವಾಗಿಲ್ಲ ಅಂತ ಹೇಳಿ ಡ್ರೆಸ್ಸೇ ಹಾಕ್ಕೊಂಡು ಸಂಜೆ ಪೂಜೆ ಮುಗಿಸ್ದೆ. ಬೆಳಗ್ಗೆಗಿಂತ ಸಂಜೆ ಆಗ್ತಾ ಆಗ್ತಾ ದೇವರು ಇನ್ನೂ ಚೆನ್ನಾಗಿದೆಯೇನೋ ಅಂದರೆ ಅಲಂಕಾರ ಮಾಡಿರೋದು ಅಥವಾ ಟೋಟಲಾಗಿ ನಾವು ಏನು ಕೂರಿಸಿರ್ತೀವಿ ದೇವರು ಒಂಥರ ತುಂಬ ಚೆನ್ನಾಗಿ ಕಾಣ್ತಿದ್ಯೇನೋ ಅನ್ನೋ ಥರ ಭಾವನೆ ಶುರುವಾಗಿ ಹೋಗ್ಬಿಡುತ್ತೆ. ಅಯ್ಯೋ ಮತ್ತೆ ಹಬ್ಬ ಆಗೇ ಹೋಯ್ತಾ ಅಂತ ಅನಿಸ್ಬಿಡುತ್ತೆ. ಇನ್ನೊಂದೇನು ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷನೇ ಸಂಜೆ ಮೇಲೆ ಮುತ್ತೈದೆಯರು ಬರ್ತಾರೆ, ಅವ್ರ ಮನೆಗೆ ಹೋಗಿ ಬಂದು ಅರಿಶಿನ ಕುಂಕುಮ ತೊಗೊಂಡು ಬಂದು ಅವ್ರಿಗೆ ಕೊಟ್ಟು ಅದೆಲ್ಲ ಒಂಥರ ಲವಲವಿಕೆ ಆಗಿರುತ್ತೆ, ಒಂಥರ ಖುಷಿಯ ವಾತಾವರಣ. ಬಟ್ ಈ ವರ್ಷ ಅಷ್ಟಾಗಿ ನಾನಂತೂ ಹೋಗಲೇ ಇಲ್ಲ, ಮನೆಗೆ ಬಂದವ್ರಿಗೆ ಮಾತ್ರ ಕೊಟ್ಟಿದ್ದು. ಅದೊಂದು ಸ್ವಲ್ಪ ಇದಿದೆ. ಮುಂದಿನ ವರ್ಷ ನಾವು ಮಾತಾಡ್ಕೊಳ್ತಿದ್ವಿ, ಮುಂದಿನ ವರ್ಷ ಇನ್ನೊಂದು ಮಗು ಇರುತ್ತೆ, ಅದು ಏನೇನು ಮಾಡುತ್ತೋ, ಈ ಥರ ಆಚೆ ಇಟ್ಟು ಮಾಡೋಕ್ಕಾಗುತ್ತೋ ಇಲ್ವೋ, ಏನು ಎಳ್ದು ಹಾಕತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮುಂದಿನ ವರ್ಷವೂ ಈ ಥರ ಸಿಂಪಲಾಗೇ ಇರುತ್ತೋ ಏನೋ ಗೊತ್ತಿಲ್ಲ, ಯಾವುದನ್ನು ನಾವು ಏನೂ ಡಿಸೈಡ್ ಮಾಡೋಕ್ಕಾಗಲ್ಲ ಈಗ ಅಂತ ನಾನು ಜಾನು ಮಾತಾಡ್ಕೊಳ್ತಾ ಇದ್ವಿ. ಸಂಜೆ ನೈವೇದ್ಯಕ್ಕೆ ಅಂತ ಹೇಳಿ ಸಿಂಪಲಾಗಿ ಶಾವಿಗೆ ಪಾಯಸ ಮಾಡಿದ್ದೆ. ಬೆಳಗ್ಗೆನೆ ಹಣ್ಣು ಮತ್ತು ಶಾಲಿ ಅನ್ನೋದು ನೈವೇದ್ಯ ಮಾಡಿಬಿಟ್ಟಿದ್ದೆ ಅಲ್ವಾ. ಸೊ ಹಾಗಾಗಿ ಸಂಜೆಗೆ ಏನಾದರೂ ಸಿಂಪಲಾಗಿ ಬೇಗ ಆಗೋ ಥರ ಸಿಹಿ ಮಾಡಿ ಬರೀ ಹಾಲು ಸಕ್ಕರೆ ಇಡೋಣ ಅಂತ ಅಂದ್ಕೊಂಡೆ, ಯಾಕೋ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಶಾವಿಗೆ ಪಾಯಸ ಮಾಡಿಟ್ಬಿಟ್ಟಿದ್ದೆ. ಸೊ ಈ ಸಂಜೆ ನೈವೇದ್ಯಕ್ಕೆ ಶಾವಿಗೆ ಪಾಯಸ. ಹೀಗಿತ್ತು ನೋಡಿ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬದ ದಿನ. ಅಷ್ಟು ಗ್ರ್ಯಾಂಡಾಗೂ ಏನು ಈ ಸಲ ಮಾಡಲಿಲ್ಲ, ಹಾಗಂತ ತೀರಾ ಸಿಂಪಲಾಗೂ ಇಲ್ಲ. ನಮ್ಮ ಶಕ್ತಿ ಅನುಸಾರ ಎಷ್ಟಾಯಿತೋ ಈ ವರ್ಷ ಆ ಥರ ಮಾಡ್ಕೊಂಡಿದ್ದೀವಿ. ಬೇಸಿಕ್ ಏನೆಲ್ಲ ಮಾಡಬೇಕೋ ಅದೆಲ್ಲ ಮಾಡಿದ್ದೀವಿ. ಮುಖ್ಯವಾಗಿ ಇಂಪಾರ್ಟೆಂಟು ಪೂಜೆ ಮತ್ತು ಭಕ್ತಿ, ಇದೆರಡೂ ಇತ್ತು. ಸೊ ಹಾಗಾಗಿ ಪೂಜೆ ಪರಿಪೂರ್ಣ ಆಗಿದೆ ಅಂತ ನಾವಿಬ್ಬರು ಮಾತಾಡಿಕೊಂಡು ನಾನು ಜಾನೂನು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಮುಗಿಸಿದ್ವಿ. ಚೆನ್ನಾಗಿತ್ತು, ಸಿಂಪಲಾಗಾದರೂ ಮನಸ್ಸಿಗೆ ನೆಮ್ಮದಿ ಕೊಡೋ ಥರ ಆಯಿತು ಹಬ್ಬ. ಸೊ ಹೀಗಿತ್ತು ನೋಡಿ ನಮ್ಮ ಮನೆ ಹಬ್ಬ. ಆ್ಯಂಡ್ ಇಷ್ಟು ಹೇಳ್ತಾ ಇವತ್ತು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ತಿಳಿಸಿ ಆಯಿತಾ ಕಮೆಂಟ್ಸಲ್ಲಿ ಹೇಗೆ ಅನಿಸ್ತು ಅಂತ. ಮತ್ತು thank you so much video ಕಡೆ ತನಕ ನೋಡಿದ್ದಕ್ಕೆ. ಸರಿನಾ, ಸಿಗ್ತೀನಿ ಮತ್ತೆ ಮುಂದಿನ ವೀಡಿಯೋನಲ್ಲಿ. ಸರಿನಾ, until then take care, bye.